ದೇವಯಾನಿ ಕಳ್ಳಾಟಕ್ಕೆ ಅಂತ್ಯ ಹಾಡು ಗಳಿಗೆ ಬಂದದ್ದಾಗಿದೆ. ಇತ್ತ ಕಡೆ ಶಾರದಾ ದೇವರ ಸನ್ನಿಧಿಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಕಥೆಯಲ್ಲಿ ಭಾರಿ ತಿರುವೆ ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ಗೆ ಭೂಮಿ ಮೇಲೆ ಮನಸ್ಸಾಗ್ತದೆ, ಬಟ್ ಅದನ್ನು ಒಪ್ಕೊಳ್ಳೋದು ಅಜಿತ್ಗೆ ಕಷ್ಟ ಆಗ್ತದೆ. ಆದರೂ ಕೂಡ ಭೂಮಿನ ನೋಡಿದ್ದೆ ನಿಜವಾಗ್ಲೂ ಅಜಿತ್ ಪ್ರತಿ ಕ್ಷಣ ಕೂಡ ಕಳೆದು ಹೋಗ್ತಿದ್ದಾರೆ. ಇದರ ಎಲ್ಲದರ ನಡುವೆ ಅಜಿತ್ ಮತ್ತು ಭೂಮಿ, ಸಂಗೀತ ಅವರು, ನಚ್ಚಿ ಎಲ್ಲರೂ ಕೂಡ ಹಾಲ್ನಲ್ಲಿ ಇರಬೇಕಿದ್ರೆ ನಚ್ಚಿ ಬರ್ತಾರೆ. ನಚ್ಚಿ ಬಂದತ್ತೆ ಇಲ್ಲಿ ಭೂಮಿಯನ್ನು ಬ ಅಣ್ಣಂಗೋಸ್ಕರ ಒಂದು ಹಾಡು ಹೇಳಿ ಅಂತ ಹೇಳ್ತಾರೆ. ಆಗ ಭೂಮಿ ಹೇಳ್ತಕ್ಕಂಥ ಒಂದು ಸಾಂಗ್ ನಿಜವಾಗ್ಲೂ ಬ್ರೇಕಪ್ ಸಾಂಗ್ ಆಗಿರುತ್ತೆ. ಪ್ರೀತಿ ಮಾಡಿದವರು ಮನಸ್ಸು ಘಾಸಿಯಾದಾಗ, ಮನಸ್ಸು ಒಡೆದೋದಾಗ ಆಡ್ತಕ್ಕಂಥ ಆ ಒಂದು ಸಾಂಗನ್ನು ಇಲ್ಲಿ ಭೂಮಿ ಆಡಿದಾಗ ನಿಜವಾಗ್ಲೂ ಸಂಗೀತ ಹಾಗೆ ನಚ್ಚಿಗೆ ಅಚ್ಚುರಿಯಾಗತ್ತೆ. ಆದರೆ ಇಲ್ಲಿ ಅಜಿತ್ಗೆ ಗೊತ್ತಾಗ್ತದೆ ಭೂಮಿ ಯಾವೊಂದು ಸಾಂಗನ್ನು ಹೇಳ್ತಿದ್ದಾಳೆ ಅಂತ. ಆದರೆ ಇಲ್ಲಿ ಭೂಮಿ ತನ್ನ ಮನಸ್ಸಿನ ಮಾತನ್ನೇ ಆ ಒಂದು ಹಾಡಿನ ಮುಖಾಂತರ ತಿಳಿಸ್ತಿದ್ದಾಳೆ. ತದನಂತರ ಇಲ್ಲಿ ನಚ್ಚಿ ಬಂದದ್ದು ಏನದಕ್ಕೆ, ನೀವು ಅಣ್ಣನ ಜೊತೆ ಜಗಳ ಮಾಡ್ಕೊಂಡ್ರೆ ನೆನ್ನೆ ರಾತ್ರಿ, ಅದಕ್ಕೋಸ್ಕರ ಈ ಸಾಂಗ್ ಹೇಳ್ತಿದ್ರ, ಇದನ್ನು ಮನಸ್ಸು ಒಡೆದೋದವ್ರಲ್ವ ಈ ಸಾಂಗ್ ಹೇಳೋದು ಅಂತ ಹೇಳಿದಾಗ ನನಗೆ ಈ ಸಾಂಗ್ ಇಷ್ಟ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಭೂಮಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಸಂಗೀತವರು ಏನು ಭೂಮಿ, ಮದುವೆ ಆದವರು ಮನಸ್ಸಿಂದ ಖುಷಿಯಿಂದ ಆಡೋದಕ್ಕೆ ತುಂಬ ಸಾಂಗ್ಗಳಿದೆ, ಅದ್ರ ಬದಲು ಇದನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅಜಿತ್ ನಾಟಕ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಯಾಕಂದರೆ ತಮ್ಮ ಮೇಲೆ ಅನುಮಾನ ಬರಬಾರ್ದು ಅನ್ನೋ ಕಾರಣಕ್ಕೆ. ಇತ್ತ ಕಡೆ ಅಜಿತ್ ಬಂದಿದ್ದೆ, ನೀನು ನಿನಗೆ ರೂಮಲ್ಲಿ ಹೇಳಿದ್ದು ಗಗನವೇ ಬಾಗಿ ಸಾಂಗ್ ಹಾಡು ಅಂತ ಅಲ್ವಾ ಭೂಮಿ, ಈ ಸಾಂಗ್ ಯಾಕೆ ಹಾಡಿದೆ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ನಚ್ಚಿ, ಹೋ ಅಣ್ಣನ ಬಾಯಿಂದನೇ ಈ ಸಾಂಗ್ ಹೇಳು ಅಂತ ಬರಲಿ ಅಂತ ಈ ಸಾಂಗ್ ಹಾಡಿದ್ರಿ ಅಲ್ವಾ, ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಅದಕ್ಕೆ ಸೂಪರ್ಬ್ ಅಂತ ಹೇಳಿ ನಚ್ಚಿ ಹೇಳ್ತಾರೆ. ಜೊತೆಗೆ ಅಣ್ಣ ನೀನು ಅದಕ್ಕೆ ಜೊತೆ ರೊಮ್ಯಾಂಟಿಕ್ ಆಗಿ ಸಾಂಗಿಗೆ ಡ್ಯಾನ್ಸ್ ಮಾಡಿದರೆ ಮಾತ್ರ ನೀನು ಹೇಳ್ತಿರೋ ಮಾತನ್ನ ನಾವು ನಿಜ ಅಂತ ನಂಬೋದು, ಅದರ್ವೈಸ್ ಯಾವುದೇ ಕಾರಣಕ್ಕೂ ಕೂಡ ನಾವು ನಿಮ್ಮ ಮಾತನ್ನು ನಂಬೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅದಕ್ಕೇನಂತೆ why not ಅಂತ ಹೇಳಿ ಇಲ್ಲಿ ಅಜಿತ್ ಭೂಮಿ ಜೊತೆ ರೊಮ್ಯಾಂಟಿಕ್ ಆಗಿ ಗಗನವೇ ಬಾಗಿ ಸಾಂಗಿಗೆ ಡ್ಯಾನ್ಸ್ ಮಾಡೋಕ್ಕೆ ಮುಂದಾಗ್ತದ್ರೆ ಇಲ್ಲಿ ಭೂಮಿಗೆ ಏನದಲ್ಲ ಅಂದಾಗ ಕಣ್ಸನ್ನೆ ಮಾಡಿ ಪ್ಲೀಸ್ ಅಂತ ಹೇಳಿ ಪ್ಲೀಸ್ ಮಾಡ್ಕೋತಿದ್ದಾರೆ ಅಜಿತ್. ತದನಂತರ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಗಗನವೇ ಬಾಗಿ ಸಾಂಗ್ಗೆ ತುಂಬ ಸೂಪರ್ಬಾಗಿ ರೊಮ್ಯಾಂಟಿಕ್ ಆಗಿ ಮೂವ್ಸ್ ಮಾಡ್ತಾರೆ. ಇದನ್ನು ನೋಡುತ್ತೆ ಫ್ಯಾಂಟಾಸ್ಟಿಕ್ ಮಾರ್ವಲಸ್ ಅಂತ ಹೇಳಿ ನಚ್ಚಿ ಕೂಡ ಹೇಳ್ತಿದ್ದಾರೆ. ತದನಂತರ ಕಟ್ ಮಾಡಿ ನೋಡಿದ್ರೆ ಇಲ್ಲಿ ಹೊರಗಡೆ ಗಾರ್ಡನಲ್ಲಿ ಅಶ್ವಿನಿ ಕೂಡ ಅಡುಗೆ ಮಾಡಬೇಕಾಗಿದೆ. ಏನಪ್ಪ ಇದು, ಈ ಸಂಗೀತಂಗೆ ಏನು ಹೇಳಬೇಕು, ಸುಮ್ಮನೆ ಅದು ಇದು ತಿಂಡಿ ಪ್ರಸಾದ ಅಂತ ಹೇಳಿ ನನ್ನ ಈ ಸಂಕಷ್ಟಕ್ಕೆ ನೂಕ್ಬಿಟ್ಲು. ನಿಜ ಹೇಳಬೇಕು ಅಂದರೆ ಆ ಉಂಡೆ ಈ ಉಂಡೆ ಚಕ್ಲಿ ನಿಪ್ಪಟ್ಟಂತೆ ಇದೆಲ್ಲ ನಂಗೆ ಮಾಡೋಕ್ಕೆ ಬರಲ್ಲ, ಎಲ್ಲಿಂದ ಮಾಡ್ಕೊಂಡು ಸಾಯಲಿ ನಾನು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ನಚ್ಚಿ ಎಲ್ಲಿಗೆ ಬಂದಿದೆ, ಏನು ಏನು ಅಡುಗೆ ಪ್ರಿಪೇರ್ ಮಾಡ್ತಿದ್ರ ಅಂದಾಗ ಅಯ್ಯೋ ಹೇಗೆ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಯೂಟ್ಯೂಬ್ಸ್ ಇದೆಯಲ್ಲ ನಿಮ್ಮಂಥವ್ರಿಗೋಸ್ಕರ ನೋಡ್ಬಿಟ್ಟು ಮಾಡ್ಬೋದಲ್ವ. ಆದರೂ ಕೂಡ ನೀನು ನಿಜವಾಗ್ಲೂ ಶಾರದಾ ಅತ್ತೆ ಮಗಳ, ಯಾಕಂದರೆ ನಾನು ಕೇಳ್ಪಟ್ಟಿದ್ದೀನಿ ಶಾರದಾ ಅತ್ತೆ ತುಂಬ ಚೆನ್ನಾಗೆಲ್ಲನೂ ಕೂಡ ಮಾಡ್ತಿದ್ರು ಅಂತ ಅಂತ ನಚ್ಚಿ ಹೇಳ್ತಿದ್ದಾಗೆ ಈ ಕಡೆ ಅಶ್ವಿನಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಅದೇ ಸಮಯಕ್ಕೆ ದೇವಯಾನಿ ಬಂದದ. ಅಯ್ಯೋ ನಚ್ಚಿ, ಅವಳು ತಮಾಷೆ ಮಾಡ್ತಿದ್ದಾಳೆ ನಿನ್ಗೆ ಬೇಕು ಅಂತ, ಅವಳು ತುಂಬ ಚೆನ್ನಾಗಿ ಎಲ್ಲವನ್ನ ಕೂಡ ಮಾಡ್ತಾಳೆ, ಸ್ವಲ್ಪ ಅಂಜಿಕೆ ಇದೆ ಅಷ್ಟೆ, ನೀನೊಂದು ಸ್ವಲ್ಪ ಹೋಗಿ ಅಲ್ಲಿ ನಿಂತ್ಕೊಂಡು ಯಾರು ಕೂಡ ಇಲ್ಲಿಗೆ ಬರ್ದಿರೋ ಹಾಗೆ ನೋಡ್ಕೋತೀಯ, ಆಗ ಅವಳು ಆರಾಮಾಗಿ ಎಲ್ಲ ಅಡುಗೆ ಮಾಡಿ ಮುಗಿಸ್ಬಿಡ್ತಾಳೆ ಅಂತ ಹೇಳಿದಾಗ ಅದಕ್ಕೇನಂತೆ ಹೋಗಿ ನೋಡ್ಕೋತೀನಿ ಅತ್ತೆ ಅಂತ ಹೇಳ್ತಾರೆ. ತದನಂತರ ನಿನ್ನ ತಲೆಯಲ್ಲಿ ಏನೋ ಓಡ್ತದೆ ಅನಿಸುತ್ತೆ ಅಂತ ಅಶ್ವಿನಿ ಕೇಳಿದಾಗ, ಇನ್ನೇನು ನಿನ್ನ ತಲೆ ಓಡ್ತಾ ಇದ್ದಾಗ ಓಡಲೇಬೇಕಾಗತ್ತಲ್ವ, ಏನು ತಲೆ ಕೆಡ್ಸ್ಕೊತಾ ಇದೆಯಾ? ನಿಜ ಹೇಳಬೇಕು ಅಂದರೆ ಆ ಭೂಮಿ ಇವತ್ತು ಹಬ್ಬದ ದಿನ ಅಂತ ಸ್ವೀಟ್ಸ್ನೆಲ್ಲ ಮಾಡ್ತಾಳೆ, ಅದೇ ರೀತಿ ಎಲ್ಲ ಕಡೆ ಕೂಡ ಹಬ್ಬದ ದಿನ ಸ್ವೀಟ್ಸ್ ಮಾಡ್ತಿರ್ತಾರೆ. ಹೋಗ್ಬಿಟ್ಟು ನೀನು ಅಲ್ಲಿ ತೊಗೊಂಡು ಬಂದು ಇವರು ಕೊಡು, ಅಟ್ಲೀಸ್ಟ್ ಶಾರದಾ ಥರ ಅಲ್ಲ ಅಂದರೂ ಏನೋ ಒಂದು ಮಾಡ್ತಾಳೆ ಅಂತ ಕೂಡ ಅನ್ಕೋತಾರೆ ಅಂತ ಹೇಳಿ ದೇವಯಾನಿ ಹೇಳಿದಾಗ ಹೌದಲ್ವ, ನನಗಿದು ತಲೆನೇ ಓಡಲಿಲ್ಲ ಅಂತ ಅಶ್ವಿನಿ ಹೇಳಿದೆ ಹೊರಡ್ತಾರೆ. ತದನಂತರ ಇತ್ತ ಕಡೆ ಲಕ್ಷ್ಮಕ್ಕ ಭೂಮಿ ತಾಯಿ ಅಂದರೆ ಶ್ರವಣ್ ಅವರ ಹೆಂಡತಿ ಶಾರದಾನ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಆ ಸಮಯಕ್ಕೆ ಭೂಮಿ ಕೂಡ ಕಾಲ್ ಮಾಡ್ತಾಳೆ. ಭೂಮಿ ಕಾಲ್ ಮಾಡಿದ್ದೆ, ಅಯ್ಯೋ ಭೂಮಿ ಅವತ್ತು ನಿನಗೆ ರಾಮನವಮಿ ದಿನ ಮುತ್ತೈದೆ ತನದಲ್ಲಿ ಬಂದು ನೀನು ಪೂಜೆ ಕಂಪ್ಲೀಟ್ ಮಾಡಿದ್ರಲ್ವ, ಅವ್ರು ಇವತ್ತು ಮನೆಗೆ ಬಂದಿದ್ದಾರೆ ಗೊತ್ತಾ ಅಂತ ಹೇಳಿದಾಗ, ಹೌದಾ, ಅವರಿಂದನೇ ಇವತ್ತು ನನ್ನ ಪೂಜೆ ಇನ್ನೊಂದು ಪೂಜೆ ಕೂಡ ಕಂಪ್ಲೀಟ್ ಆಗಿತ್ತು, ನಾನು ಅವ್ರ ಜೊತೆ ಮಾತಾಡಬೇಕು, ವೀಡಿಯೋ ಕಾಲಿಂಗ್ ಮಾಡ್ತೀನಿ ಅಂದಾಗ ಸರಿ ಆಯಿತು ಅಂತ ವೀಡಿಯೋ ಕಾಲಿಂಗ್ ಮಾಡ್ತಾರೆ. ಬಟ್ ಆಲ್ರೆಡಿ ಲಕ್ಷ್ಮಕ್ಕ ಅವ್ರಿಗೆ ಕಾಫಿ ಕೊಟ್ಟಿರ್ತಾರೆ. ಬಟ್ ಕಾಫಿ ಕುಡಿಯೋಕೆ ಬರದೆ ಚೆಲ್ಕೊಂಡ್ಬಿಡ್ತಾರೆ. ಅಯ್ಯೋ ಕಾಫಿ ಚೆಲ್ಕೊಂಡ್ಬಿಟ್ಟಿದ್ದಾರೆ, ಇರೋ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ಭೂಮಿಗೆ ಏನಿದು ಅವ್ರ ಕಾಫಿ ಚೆಲ್ಲಿದ್ರೆ ನನಗೆ ಯಾಕೆ ಒಂದು ರೀತಿ ಆಗ್ತಿದೆಯಲ್ಲಪ್ಪ, ಸಂಕಟ ಆಗ್ತಿದೆಯಲ್ಲ ದೇವ್ರೇ, ದಯವಿಟ್ಟು ಅವ್ರಿಗೆ ಯಾವುದೇ ರೀತಿ ಸುಡ್ದಿರೋ ಹಾಗೆ ಮಾಡು ತಂದೆ ಅಂತ ಹೇಳಿ ಭೂಮಿ ದೇವ್ರ ಹತ್ರ ಬೇಡ್ಕೋತಾರೆ. ನಂತರ ಏನಿದು ಕಾಫಿ ಚೆಲ್ಕೊಂಡ್ಬಿಟ್ರಲ್ಲ ಅಂತ ಹೇಳಿ ಕ್ಲೀನ್ ಮಾಡಿದ್ದೆ ಸರಿ ಆಯಿತು, ಇವತ್ತು ಹಬ್ಬ ಅಲ್ಲವ, ಒಂದಷ್ಟು ಸ್ವೀಟ್ಸ್ ಮಾಡ್ಕೊಂಡು ಹೋಗಬೇಕು, ಸ್ವೀಟ್ಸ್ ಮಾಡ್ಕೊಂಡು ಬಿಡ್ತೀನಿ, ನೀವಿಲ್ಲೇ ಕೂತೀರಿ ಅಂತ ಹೇಳಿ ಎಲ್ಲ ಸ್ವೀಟ್ಸನ್ನು ಮಾಡೋದಕ್ಕೆ ಹದ ಎಲ್ಲವನ್ನ ಕೂಡ ತೆಗೆದುಕೊಂಡು ಬರ್ತಾರೆ. ಅದನ್ನು ನೋಡಿದೆ ಇಲ್ಲಿ ಲಕ್ಷ್ಮಕ್ಕ ಮಾಡ್ತಿರೋದನ್ನ ನೋಡಿದೆ ಅವ್ರಿಗೆ ತಾನು ಮಾಡ್ತಿದ್ದದ್ದು ನೆನಪಾಗುತ್ತೆ. ತಕ್ಷಣ ಹೋಗಿದ್ದೆ ತಾನು ಕೈ ಜೋಡಿಸಿ ಎಲ್ಲವನ್ನ ಕೂಡ ತುಂಬ ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ದಾರೆ. ಇತ್ತ ಕಡೆ ಭೂಮಿ ಕೂಡ ಅಡುಗೆ ಮನೇಲಿ ಎಲ್ಲವನ್ನ ಕೂಡ ಮಾಡ್ತಿರ್ತಾಳೆ. ಅದನ್ನು ಅಜ್ಜಿ ಮತ್ತು ಸಂಗೀತವನ್ನು ನೋಡಿದೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಸಂಗೀತವರಂತೂ ನಮ್ಮ ಶಾರದಾ ಕೂಡ ಇಪ್ಪತ್ತು ವರ್ಷಗಳಿಂದ ಇದೇ ರೀತಿ ಎಲ್ಲನೂ ಕೂಡ ಎಷ್ಟು ಫಾಸ್ಟಾಗಿ ಮಾಡ್ತಿದ್ಲಲ್ವ ಅಂತ ಅಂದ್ಕೊಂಡು ನೋಡಿ ಖುಷಿಪಟ್ಟು ಹೋಗ್ತಾರೆ. ಇತ್ತ ಕಡೆ ಅಜಿತ್ ಸದಾಶಿವ ಅವ್ರನ್ನ ಕರೆದಿದ್ದೆ ಏನು ಅಪ್ಡೇಟ್ಸ್ ಅಂತ ಕೇಳಿದಾಗ ಆತ ಕಡೆ ಅಶ್ವಿನಿ.
ರಾಣಾ ಜೊತೆ ಇವಾಗಿನಿಂದ ಸಂಬಂಧ ಅಲ್ಲ, ತುಂಬ ವರ್ಷಗಳಿಂದ ಸಂಬಂಧ ಅಂತ ಒಂದಷ್ಟು ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡ್ಕೊಂಬಂದು ತಿಳಿಸ್ತಾರೆ. ಅದರಿಂದ ಅಜಿತ್ಗೆ ತುಂಬ ಖುಷಿ ಆಗಿಬಿಡುತ್ತೆ. ಅದೇ ಕಾರಣಕ್ಕೆ ಅಜಿತ್ ಭೂಮಿಗೆ ಕಾಲ್ ಮಾಡ್ತಾರೆ. ಭೂಮಿಗೆ ಕಾಲ್ ಮಾಡಿ ಈ ಕಡೆ ಭೂಮಿ ಸ್ಪೀಕರ್ ಆನ್ ಮಾಡಿ ಮಾತನಾಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅಜಿತ್ ಮತ್ತು ಭೂಮಿ ಮಾತಾಡ್ತಕ್ಕಂಥ ವಿಷಯಗಳು ಅಲ್ಲಿ ಸುತ್ತಮುತ್ತ ಇರೋರಿಗೆ ಗೊತ್ತಾಗತ್ತೆ. ಅದೇ ಸಮಯಕ್ಕೆ ಇಲ್ಲಿ ಅಶ್ವಿನಿ ಕೂಡ ಬಂದಿರುವುದರಿಂದಾಗಿ ಇಲ್ಲಿ ಅಶ್ವಿನಿ ಕಿಟಕಿಯಿಂದ ಆಚೆ ನಿಂತ್ಕೊಂಡು ಭೂಮಿ ಮತ್ತು ಅಜಿತ್ ಮಾತಾಡ್ತಿರುವುದನ್ನು ಕೇಳಿಸ್ಕೊತಿದ್ದಾಳೆ. ಅತ್ತ ಕಡೆಯಿಂದ ಅಜಿತ್ ಈ ಅಶ್ವಿನಿ ಅನಾಥಾಶ್ರಮದಲ್ಲಿ ಬೆಳೆದಿದ್ರು ಕೂಡ ಇಲ್ಲಿ ಅಶ್ವಿನಿ ಪ್ರತಿ ಬರ್ಡೇನ ಕೂಡ ರಾಣ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದಾನೆ. ಜೊತೆಗೆ ಆ ಅಶ್ವಿನಿ ಬರ್ಡೇ ಡೇಟೇ ಬೇರೆ, ಜೊತೆಗೆ ನಮ್ಮ ಮನಸ್ವಿನಿ ಬರ್ಡೇ ಡೇಟೇ ಬೇರೆ. ಈ ಒಂದು ವಿಷಯನ ಒಂದು ಟೈಮ್ ನೋಡಿ ಬಂದು ಮನೆಯವ್ರ ಮುಂದೆ ಹಾಗೆ ಶ್ರವಣ್ ಮಾವನ ಮುಂದೆ ಅವಳ ರಿಯಲ್ ಫೀಸ್ ಏನು ಅನ್ನೋದನ್ನು ರಿವೀಲ್ ಮಾಡ್ತೀನಿ, ರಿವೀಲ್ ಮಾಡಿದ್ದೆ ಅವಳನ್ನ ಕಂಬಿ ಹಿಂದೆ ನಿಲ್ಲಿಸ್ತೀನಿ ಅಂತ ಹೇಳಿದಾಗ ಏನು ಮಾಡೋಕೆ ಹೊರಟಿದ್ರ, ಬುದ್ಧಿ ಇದೆಯಾ ನಿಮಗೆ? ಈಗ ತಾನೇ ಶ್ರವಣ್ ಸಾಹೇಬರು ಮನೆಗೆ ಬಂದಿದ್ದಾರೆ, ನೀವೇನಾದರೂ ಈಗ ಬಂದು ಹೇಳಿದ್ರೆ ಎಲ್ಲರ ಮನಸ್ಸು ಕೂಡ ನುಚ್ಚುನೂರಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ಯಾವಾಗಲೂ ಅಶ್ವಿನಿ ನಾವು ಏನೇ ತಂದು ಹೇಳಿದ್ರು ಕೂಡ ಅದನ್ನು ಉಲ್ಟಾ ಮಾಡಿ ಸೇಫಾಗಿ ನಮ್ಮ ತಲೆ ಮೇಲೆ ಕಟ್ತಾಳೆ. ಅದೇ ಕಾರಣಕ್ಕೋಸ್ಕರ ನಾವು ತುಂಬ ಹುಷಾರಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. ಹಬ್ಬ ಆದ ನಂತರ ಇದೆಲ್ಲವನ್ನ ಕೂಡ ಒಳ್ಳೆ ಟೈಮ್ ನೋಡಿ ಹೇಳೋಣ ಅಂತ ಹೇಳಿದಾಗ ಖಂಡಿತವಾಗ್ಲೂ ನೀನು ಮನೇಲಿ ಹೆಂಡತಿ ಇಲ್ಲಿ ಬಂದು ಸ್ಟಾಫ್ ಆಗಿಬಿಡು ನನಗೆ ಅಂತ I like you ಅಂತ ಹೇಳಿ ಅಜಿತ್ ಕಾಲ್ ಕಟ್ ಮಾಡ್ತಾರೆ. I like you ಅಂದರೆ ಅಜಿತ ನೀನು ಸತ್ ಅಂತ ಸತ್ಯನ ಹೇಳಿದಾಗ ಇಷ್ಟ ಅದಕ್ಕೆ ಹೇಳಿದೆ, ನಿಮಗೂ ಹೇಳ್ತೀನಿ ಅಂತ ಅಜಿತ್ ಹೇಳ್ತಾರೆ. ಅವ್ರಿಗೂ ಕೂಡ ಮನಸ್ಸಿಗೆ ಗೊತ್ತಾಗತ್ತೆ ತನ್ನ ಮನಸ್ಸಲ್ಲಿ ಸಹ ಇಲ್ಲಿ ಭೂಮಿ ಯಾವ ಸ್ಥಾನದಲ್ಲಿದ್ದಾಳೆ ಅನ್ನೋದು. ತದನಂತರ ಇತ್ತ ಕಡೆ ಅಶ್ವಿನಿ ಎಲ್ಲ ಕೂಡ ಕೇಳಿಸ್ಕೊಂಡಿದ್ದೆ, ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಕೊನೆಗೂ ಇಲ್ಲಿ ಪೊಲೀಸ್ ಸ್ಟೇಷನ್ ಬಳಿಗೆ ಇಲ್ಲಿ ಅವರ ಅಜಿತ್ನ ಅತ್ತೆ ಶಾರದಾ ಅವರು ಕೂಡ ಲಕ್ಷ್ಮಕ್ಕನ ಜೊತೆ ತಿಂಡಿ ಮಾರೋದಕ್ಕೆ ಬಂದಿದ್ದಾರೆ. ಬಟ್ ಅಜಿತ್ ನೋಡಬೇಕು ಅಷ್ಟರಲ್ಲಿ ಮರೆಯಾಗ್ತಾರೆ. ಜೊತೆಗೆ ಇಲ್ಲಿ ಕೊನೆಗೂ ಅಜಿತ್ ಮನೆಗೆ, ಶ್ರವಣ್ ಮನೆಗೆ ರಾತ್ರಿ ಹೊತ್ತಲ್ಲಿ ಪೂಜೆ ಸಮಯದಲ್ಲಿ ಶಾರದಾ ಅವರು ಎಂಟ್ರಿ ಕೊಡ್ತಿದ್ದಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆ ಸಂಭ್ರಮ ಸಡಗರದಲ್ಲಿದ್ದರೆ ಮನೆಗೆ ದೇವತೆ ಥರ ಶಾರದಾ ಎಂಟ್ರಿ ಆಗ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.